ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ಪ್ರೀತಿಯ ಜೀವನದಲ್ಲಿ, ಅಂದರೆ ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ರೆ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ರಿಲೇಷನ್ಶಿಪ್ ಉಂಟು, ಅಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತ ಅಂದರೆ ನೀವಿಬ್ಬರು ಚೆನ್ನಾಗಿರ್ತೀರಾ, ಇವಾಗ ಮಿಡ್ಲಲ್ಲಿ ಇನ್ನೊಬ್ಬರು ಇರ್ತಾರೆ ನಿಮ್ಮ ಲೈಫಲ್ಲಿ, ಅಂದರೆ ನಿಮ್ಮ ಇಬ್ಬರ ಪ್ರೀತಿಯ ಜೀವನದಲ್ಲಿ. ಅದು ನಿಮಗೆ ಗೊತ್ತಿರಲ್ಲ. ಯಾರು ನೋಡಿ ವಿಡಿಯೋ ನೋಡ್ತಾ ಇರ್ತೀರಾ, ನಿಮಗೆ ಗೊತ್ತಿರಲ್ಲ. ನೀವೇನು ಅಂದ್ಕೊಂಡಿರ್ತೀರ ಅಂದರೆ, ನಮ್ಮ ಹುಡುಗ ನನ್ನನ್ನು ಬಿಟ್ಟರೆ ಬೇರೆ ಯಾರನ್ನು ಕೂಡ ಪ್ರೀತಿಸಲ್ಲ, ನಮ್ಮ ಹುಡುಗಿಗೆ ನಾನಂದರೆ ಪ್ರಾಣ ಅಂತ. ಆ್ಯಕ್ಚುಲಿ ಹಾಗೆ ಇರುತ್ತಾ? ಕೆಲವೊಂದು ಸಿಚುವೇಶನಲ್ಲಿ ಕೆಲವರು ನಿಮಗೆ ಮೋಸ ಮಾಡ್ತಾ ಇರ್ಬೋದು, ನಿಮಗೆ ಅದರ ಅರಿವೇ ಇಲ್ಲದೆ ಇರಬಹುದು. ಅಂದರೆ ಕೆಲವರು ಪ್ರೀತಿ ಮಾಡ್ತಾ ಇರ್ತಾರೆ, ಚೆನ್ನಾಗೇ ಇರ್ತಾರೆ ನಿಮ್ಮ ಜೊತೆ, ಆದರೂ ನಿಮಗೆ ಮೋಸ ಮಾಡ್ತಾ ಇರ್ತಾರೆ. ನಿಮಗೆ ಇದು ಯಾವುದೇ ಕೂಡ ಇದ್ಯಾವುದು ಕೂಡ ಗೊತ್ತಾಗ್ತಾ ಇರಲ್ಲ. ಮತ್ತು ಎಟ್ the end ನೀವು ಇದರಿಂದ ನೋವು ಅನುಭವಿಸ್ತೀರಾ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಿಮ್ಮ ಹುಡುಗ ಹುಡುಗಿ ಮೇಲೆ ನಂಬಿಕೆ ಉಂಟು, ನನ್ನ ಬಿಟ್ಟು ಬೇರೆ ಯಾರು ಕೂಡ ಇಲ್ಲ ಅವರ ಲೈಫಲ್ಲಿ ಅಂತ ನಿಮ್ಮ ಮನಸ್ಸಿನಲ್ಲಿ ಇದ್ದರೆ ನೀವು ಈ ವಿಡಿಯೋ ನೋಡಬೇಡಿ. ಆದರೆ ಇಲ್ಲ, ನನಗೆ ಎಲ್ಲೋ ಒಂದು ಕಡೆ ನಮ್ಮ ಹುಡುಗ ಮೇಲೆ ಡೌಟ್ ಉಂಟು, ಅವರ ಲೈಫಲ್ಲಿ ನನ್ನನ್ನು ಬಿಟ್ಟು ಬೇರೆ ಯಾರೋ ಇದ್ದಾರೆ, ಅವರಿಗೆ ನನಗಿಂತ ಬೇರೆ ಯಾರೋ ಜಾಸ್ತಿ ಇಂಪಾರ್ಟೆನ್ಸ್ ಆಗಿದ್ದಾರೆ ಅವರ ಲೈಫಲ್ಲಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಬಗ್ಗೆ ನೀವು ತಿಳ್ಕೊಳ್ಳಿಕ್ಕೆ ಅಂದರೆ ಜಸ್ಟ್ ಇದು ಏನಂದರೆ ನಿಮಗೆ ಸ್ವಲ್ಪ ಇದರ ಬಗ್ಗೆ ಇವಾಗ ತಿಳ್ಕೊಳ್ಳೋದ್ರಿಂದ ಮುನ್ ಮುಂದೆ ಆಗುವಂತಹ ಕೆಲವೊಂದು ಸಮಸ್ಯೆ ಇರ್ಬೋದು, ಅಥವಾ ಏನೋ ಒಂದು ನಿಮ್ಮ ಮನಸ್ಸಿಗೆ ನೋವು ಆಗಬಹುದು ಕೆಲವೊಂದು ಘಟನೆಗಳಿಂದ, ಅದನ್ನು ನೀವು ತಡೆಯಬಹುದು. ಇವಾಗ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆಯಾ ಇಲ್ವಾ ಅಂತ ನಾವಿವತ್ತು ನೋಡುವ. ನಿಮಗೆ ನಿಮ್ಮ ಹುಡುಗ ಅಥವಾ ಹುಡುಗಿಯ ಮೇಲೆ ಸ್ವಲ್ಪ ಡೌಟ್ ಇದ್ದರೆ ಅಥವಾ ಜಸ್ಟ್ ಕ್ಲಾರಿಫೈ ಮಾಡಬೇಕು ನಾನು ನನ್ನ ಪ್ರೀತಿಯ ಬಗ್ಗೆ ಅಂತ ಅಂದಾಗ ನೀವು ಇದನ್ನು ನೋಡಬಹುದು. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ಹಾಗೆಯೇ ನೀವು ಇಷ್ಟಪಟ್ಟಂತಹ ಅವರ ಪ್ರೀತಿ ನಿಮಗೆ ಜೀವನ ಪರ್ಯಂತ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ನನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನಾನು ಐದು ಬಾಗಿಲುಗಳನ್ನು ತೋರಿಸಿದ್ದೇನೆ, ಬೇರೆ ಬೇರೆ ಬಣ್ಣದ ಐದು ಬಾಗಿಲುಗಳನ್ನು ತೋರಿಸಿದ್ದೇನೆ. ಈ ಬಾಗಿಲುಗಳಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆ ಮಾಡಬೇಕು. ಆ ನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಜೀವನದಲ್ಲಿ ಯಾರಿದ್ದಾರೆ ಇದನ್ನು ಹಸ್ಬೆಂಡ್ ವೈಫ್ ಕೂಡ ನೋಡ್ಬೋದು. ಕೆಲವೊಂದು ಸಲ ಅಲ್ಲಿ ಕೂಡ ಥರ್ಡ್ ಪಾರ್ಟಿ ಸಿಚುವೇಶನ್ಸ್ ಇರುತ್ತೆ. ಹಾಗಾಗಿ ನೋಡಿ, ನಿಮ್ಮ ಪ್ರೀತಿಯನ್ನು ನೀವು ಉಳಿಸ್ಕೊಳ್ಳಿಕ್ಕೂ ಆಗುತ್ತೆ. ಮತ್ತು ನೀವು ಈ ಎಟ್ the end ನಿಮಗೆ ಆ ಪ್ರೀತಿಯಲ್ಲಿ ಮೋಸ ಆಗ್ತಾ ಉಂಟು ಅಂತ ಅಂದ್ಕೊಂಡಾಗ ನೀವು ನೀವು ಮೆಂಟಲಿಯಾಗಿ ತುಂಬ ಡಿಸ್ಟರ್ಬ್ ಆಗ್ತೀರಾ. ಆ ಕಡೆ ನಿಮ್ಮ ಲೈಫ್ ಕೂಡ ಆಗುತ್ತೆ, ಈ ಕಡೆ ನೀವು ಪ್ರೀತಿಸಿದ ಹುಡುಗ ಹುಡುಗಿ ಕೂಡ ಇಲ್ಲ ನಿಮ್ಮ ಲೈಫಲ್ಲಿ. ಯಾರಾದರೂ ಕೂಡ ಒಟ್ಟೊಟ್ಟಿಗೆ ಬಂದಾಗ ಯಾವುದೇ ಮನುಷ್ಯನಿಗೆ ಅದನ್ನು ಸಹಿಸ್ಕೊಳ್ಳಿಕ್ಕೆ ಆಗಲ್ಲ. ಟೋಟಲಿ ಆಗಿ ನೀವು ಡಿಸಪಾಯಿಂಟ್ ಆಗಿ ಹೋಗ್ತೀರಾ. ಸೊ ಅದಕ್ಕೋಸ್ಕರ ನೀವು ಈ ವಿಡಿಯೋವನ್ನು ನೋಡೋದ್ರಿಂದ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಅನಂತರ ನಿಮ್ಮ ಹುಡುಗ ಹುಡುಗಿಯನ್ನು ನೆನೆಸ್ಬಿಟ್ಟು ಈ ವಿಡಿಯೋದಲ್ಲಿರುವಂತಹ ಇಲ್ಲಿ ಕಾಣಿಸುವಂತಹ ಐದು ಬಾಗಿಲುಗಳಲ್ಲಿ ಯಾವುದಾದ್ರೂ ಒಂದು ಬಾಗಿಲು, ಯಾವ ಬಾಗಿಲು ನಿಮಗೆ ಪ್ರಾರ್ಥನೆ ಮಾಡಿದ ನಂತರ ಆಕರ್ಷಣೆಯಾಗುತ್ತೆ, ನಾನು ಇದನ್ನೇ ಆಯ್ಕೆ ಮಾಡ್ಕೊಳ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ, ಆ ವಿ ಬಾಗಿಲನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಥರ್ಡ್ ಪಾರ್ಟಿ ಅಂತ ಬಂದಾಗ ಅದು ನಿಮ್ಮ ಹುಡುಗನ ಜೀವನದಲ್ಲಿ ಬೇರೊಬ್ಬ ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಹುಡುಗಿಯ ಜೀವನದಲ್ಲಿ ಬೇರೊಬ್ಬ ಹುಡುಗ ಇರ್ಬೋದು, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅಥವಾ ಫ್ರೆಂಡ್ಸ್ ಇರ್ಬೋದು. ಅದನ್ನೆಲ್ಲ ನಾವು ಥರ್ಡ್ ಪಾರ್ಟಿ ಅಂತ ಕನ್ಸಿಡರ್ ಮಾಡ್ತೇವೆ. ಯಾರೆಲ್ಲ ಒಂದನೇ ಬಾಗಿಲನ್ನು, ಪಿಂಕ್ ಕಲರ್ ಬಾಗಿಲನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೀತಿಯ ಜೀವನದಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆಯಾ ಅಂತ ನೋಡುವಾಗ ಖಂಡಿತವಾಗಿಯೂ ಇಲ್ಲ. ನಿಮ್ಮ ಲೈಫಲ್ಲಿ ನೀವು ತುಂಬ ಚೆನ್ನಾಗಿದ್ದೀರಾ. ಈ ರಿಲೇಷನ್ಶಿಪ್ಪಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇಲ್ಲ ಎಟ್ ಪ್ರೆಸೆಂಟ್ ಮೂಮೆಂಟಲ್ಲಿ. ಮತ್ತು ನಿಮ್ಮ ಜೀವನದ ಕೆಲವರು ಇಲ್ಲಿ ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ ಆಗಿದೆ, ಕೆಲವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಲೈಫಲ್ಲಿ ಮತ್ತೆ ರಿಟರ್ನ್ ಬರ್ತಾರಾ ಅಂದರೆ ಖಂಡಿತವಾಗಿಯೂ ಅವರು ಬರ್ತಾರೆ, ಮತ್ತೆ ನಿಮ್ಮನ್ನು ರೀಕನೆಕ್ಟ್ ಆಗ್ತಾರೆ. ಇಲ್ಲಿ ನಿಮಗೆ ದೈವದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಉಂಟು. ಕೆಲವೊಂದು ಸಂಬಂಧಗಳು ಆತ್ಮದಿಂದ ಕನೆಕ್ಟ್ ಆದಂಥದ್ದು ಇರುತ್ತೆ. ಈ ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧಗಳು ಅಷ್ಟು ಬೇಗ ದೂರ ಆಗಲ್ಲ, ಅಂದರೆ ದೂರ ಆಗ್ತಾರೆ, ಅದು ತಾತ್ಕಾಲಿಕ. ನೀವು ಅಂದ್ಕೊಳ್ಬೋದು ಇಷ್ಟು ತಿಂಗಳಾಯಿತು, ಇಷ್ಟು ವರ್ಷ ಆಯಿತು, ನಾವೀಗ ದೂರ ಇದ್ದೇವೆ, ಮತ್ತೆ ನಾವು ಒಂದಾಗ್ತೇವೆ ಅಂದರೆ ನೋಡಿ, ಎಷ್ಟೇ ದೂರ ಆದ್ರೂ ಮತ್ತೆ ಮತ್ತೆ ಅದು ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧಗಳು ಒಂದಾಗಲೇಬೇಕು. ಎಷ್ಟೇ ದೂರ ಆದ್ರೂ ಮತ್ತೆ ನೀವು ರೀಕನೆಕ್ಟ್ ಆಗೇ ಆಗ್ತೀರ. ಏನಕ್ಕಂದರೆ ನೀವಿಬ್ಬರು ಒಟ್ಟಿಗಿದ್ರೆ ಮಾತ್ರ ನಿಮ್ಮಿಬ್ಬರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಮಾತ್ರ ಇರುತ್ತೆ. ಹಾಗಾಗಿ ಯಾರೆಲ್ಲ ಎರಡನೇ ಬಾಗಿಲನ್ನು ಅಂದರೆ ಯೆಲ್ಲೋ ಕಲರ್ ಡೋರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು ಹುಡುಗಿಯನ್ನು ನೆನೆಸ್ಬಿಟ್ಟು ಇಲ್ಲಿ ನಿಮ್ಮ ಲೈಫಲ್ಲಿ ಅಂದರೆ ನಿಮ್ಮ ಪ್ರೀತಿಯ ಜೀವನದಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆಯಾ ಅಂತ ನೋಡೋದಾದರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಮತ್ತು ಬೇರೆ ಯಾರಾದರೂ ಆಗಿರಬಹುದು. ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತೂ ಇದೆ ನಿಮ್ಮ ಲೈಫಲ್ಲಿ. ಯಾರು ಎರಡನೇ ಬಾಗಿಲನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ ನೋಡಿ ನಿಮ್ಮ ಜೀವನದಲ್ಲಿ. ಸೊ ಇದರ ಬಗ್ಗೆ ನೀವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು.
ಎಲ್ಲವನ್ನು ಸ್ಮೂತಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿಕ್ಕೆ ನೀವು ಕಲಿಬೇಕು. ಒಮ್ಮೆನೇ ರ್ಯಾಶ್ ಆಗಿ ಏನು ಕೇಳಲಿಕ್ಕೆ ಹೋಗಬೇಡಿ. ಸೊ ಇದು ಜನರಲ್ ಆಗಿರುತ್ತೆ, ಎಲ್ಲರಿಗೂ ಅನ್ವಯ ಆಗಬೇಕು ಅಂತಲೂ ಇರಲ್ಲ. ನಿಮಗೆ ಸ್ವಲ್ಪ ಡೌಟ್ ಇದ್ದರೆ ಅದರ ಬಗ್ಗೆ ಕ್ಲಾರಿಫೈ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಆ ದೈವದೇವರ ಅನುಗ್ರಹದಿಂದ ಉತ್ತರ ಸಿಗುತ್ತೆ. ಯಾರೆಲ್ಲ ಮೂರನೇ ಬಾಗಿಲನ್ನು ಅಂದರೆ ಪರ್ಪಲ್ ಬಾಗಿಲನ್ನು ಬಾಗಿಲನ್ನು ಡೋರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನನ್ನು ನೋಡೋದಾದರೆ ಖಂಡಿತವಾಗಿಯೂ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇಲ್ಲ. ನಿಮ್ಮ ಪ್ರೀತಿ ತುಂಬ ಸ್ಟ್ರಾಂಗ್ ಆಗಿಂಟು. ನೀವಿಬ್ಬರು ಒಬ್ಬರನ್ನೊಬ್ಬರು ತುಂಬ ಪ್ರೀತಿಸ್ತೀರಾ. ನಿಮ್ಮಿಬ್ ನೀವಿಬ್ಬರು ಯಾವತ್ತೂ ಒಬ್ಬರನ್ನೊಬ್ಬರು ಬಿಟ್ಟುಕೊಡುವಂತಹ ಪರಿಸ್ಥಿತಿ ಇಲ್ಲ. ಎಂಥದೇ ಸಂದರ್ಭದಲ್ಲಿ ಕೂಡ ನೀವಿಬ್ಬರು ಒಟ್ಟಿಗೇನೆ ಇರ್ತೀರಾ. ಜಗಳಗಳು ಸಪ್ರೇಷನ್ ಎಲ್ಲ ಆದರೆ ಅದು ತಾತ್ಕಾಲಿಕವಾಗಿರುತ್ತೆ. ಪ್ರೀತಿ ಅನ್ನೋದು ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿಂಟು ನಿಮ್ಮಿಬ್ಬರ ಮಧ್ಯೆ. ನೀವಿಬ್ಬರು ತುಂಬ ಖುಷಿ ಖುಷಿಯಾಗಿರ್ತೀರಾ. ಮತ್ತು ಏನು ನೀವು ನಿಮ್ಮ ಪ್ರೀತಿಯಲ್ಲಿ ಅಂದ್ಕೊಂಡಿದ್ದೀರಾ ಅದು ಕೂಡ ಸಕ್ಸಸ್ ಆಗುತ್ತೆ. ನೋಡಿ, ಯಾರೆಲ್ಲ ನಾಲ್ಕನೇ ಬಾಗಿಲನ್ನು ಆರೆಂಜ್ ಬಣ್ಣದ ಬಾಗಿಲನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಡೋರನ್ನು, ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಖಂಡಿತವಾಗಿಯೂ ಉಂಟು. ನೋಡಿ, ಇದು ಜನರಲ್ ಆಗಿರುತ್ತೆ, ನಿಮಗೆ ಅನ್ವಯ ಆದರೆ ಮಾತ್ರ ತಗೊಳ್ಳಿ. ನಿಮ್ಮಿಬ್ಬರ ಮಧ್ಯೆ ಸಪ್ರೇಷನ್ ಇರ್ಬೋದು, ನೀವಿಬ್ಬರು ಗ್ಯಾಪಲ್ಲಿ ಇರ್ಬೋದು, ಅಥವಾ ಬ್ರೇಕಪ್ ಆಗಿರ್ಬೋದು. ಪುನಃ ನಿಮ್ಮ ಹುಡುಗ ನಿಮ್ಮ ಹುಡುಗಿ ನಿಮ್ಮ ಲೈಫಲ್ಲಿ ಬರ್ತಾರೆ, ಪುನಃ ಜಗಳ ಮಾಡ್ಕೊಂಡು ಪುನಃ ಹೋಗ್ತಾರೆ. ಅಂದರೆ ಇದು ಏನಾಗ್ತಾ ಉಂಟು ಅಂದರೆ ಅವರಿಗೆ ಬೇರೆ ಚಾಯ್ಸಸ್ ಉಂಟು, ಹಾಗಾಗಿ ಬಂದುಬಿಟ್ಟು ಅವರಾಗೇ ಜಗಳ ಮಾಡ್ತಾರೆ. ಕಾರಣನೇ ಬೇಕೇ ಬೇಕಂತ ಇಲ್ಲ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಲಿಕ್ಕೆ. ಸೊ ಇದೆಲ್ಲ ನೋಡುವಾಗ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿಂಟು. ಸೊ ಯಾವುದಕ್ಕೂ ಕೂಡ ಕೇರ್ಫುಲ್ ಆಗಿರಿ ನೀವು. ಹಾಗೆಯೇ ಸರಿಯಾಗಿ ಆಲೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ. ಕಣ್ಣು ಮುಚ್ಚಿ ಡಿಸಿಷನ್ ತಗೊಳ್ಬೇಡಿ, ಕಣ್ಣು ಮುಚ್ಚಿ ವ್ಯಕ್ತಿಯನ್ನು ನಂಬಬೇಡಿ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಏನಕ್ಕಂದರೆ ನಾಳೆ ಲೈಫಲ್ಲಿ ನೀವು ಸಫರ್ ಆಗ್ತೀರಾ, ನೀವು ನೋವು ಅನುಭವಿಸ್ಬೇಕಾಗುತ್ತೆ. ಸೊ ಇದರ ಬಗ್ಗೆ ನೀವು ಸ್ವಲ್ಪ ಡೀಟೇಲ್ ಆಗಿ ಅವರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಏನಕ್ಕಂದರೆ ಕೆಲವು ಸಲ ಮಾತಿಗೆ ಕರಗಿ ಬಿಡ್ತೀರಾ ನೀವು. ಯಾರು ನೋಡಿ ನಾಲ್ಕನೇ ಬಾಗಿಲನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ನೀವು, ಇದರ ಅನುಭವ ನಿಮಗೆ ಈಗಾಗಲೇ ಆಗಿರಬಹುದು. ಇದು ಜನರಲ್ ಆಗಿರುತ್ತೆ, ಹಾಗಾಗಿ ನಿಮಗೆ ಇದು ಅನ್ವಯ ಆದರೆ ಮಾತ್ರ ತಗೊಳ್ಳಿ. ಯಾರೆಲ್ಲ ಐದನೇ ಬಾಗಿಲನ್ನು ಡೋರನ್ನು ಅಂದರೆ ಗ್ರೀನ್ ಕಲರ್ ಡೋರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೀತಿಯ ಜೀವನದಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಗಮನಿಸುವುದಾದರೆ ಖಂಡಿತವಾಗಿಯೂ ನಿಮ್ಮಿಬ್ಬರ ಜೀವನದಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇಲ್ಲ. ಏನಕ್ಕಂದರೆ ಇಲ್ಲಿ ಒಂದು ಸ್ಟ್ರಾಂಗ್ ಬಾಂಡಿಂಗ್ ಕಾಣಿಸ್ತಾ ಉಂಟು. ಹಾಗೆಯೇ ನಿಮ್ಮ ಪ್ರೀತಿಗೆ ಆ ದೈವದೇವರ ಆಶೀರ್ವಾದ ಅನುಗ್ರಹ ಅನ್ನೋದು ತುಂಬ ಉಂಟು. ಹಾಗೆಯೇ ನೀವಿಬ್ಬರು ತುಂಬ ಖುಷಿ ಖುಷಿಯಾಗಿರ್ತೀರಾ.
ಇಲ್ಲಿ ನೀವಿಬ್ಬರು ಯಾವುದನ್ನು ಕೂಡ ಮುಚ್ಚಿಡಲ್ಲ, ಎಲ್ಲವನ್ನು ಶೇರ್ ಮಾಡ್ತೀರಾ. ನೀವು ಬೇರೆ ಅವರು ಬೇರೆ ಅಂತ ನೀವು ಯಾವತ್ತೂ ಬಯಸಲ್ಲ. ಸೊ ಇದು ಒಂದು ಗುಡ್ ಸೈನ್ ಅಂತ ಹೇಳ್ಬೋದು. ಹಾಗೆಯೇ ನಿಮಗೆ ಫ್ಯಾಮಿಲಿ ಸಪೋರ್ಟ್ ಕೂಡ ಸಿಗುತ್ತೆ ನಿಮ್ಮ ಪ್ರೀತಿಗೆ. ಹಾಗೆಯೇ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಈ ಕನೆಕ್ಷನ್. ಆ ದೈವ ದೇವರ ಅನುಗ್ರಹದಿಂದ ಈ ಒಂದು ಸಂಬಂಧ ಕನೆಕ್ಟ್ ಆದಂಥದ್ದು. ಹಾಗಾಗಿ ಇಲ್ಲಿ ಯಾವುದೇ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಬರುವಂತಹ ಸಾಧ್ಯತೆಗಳು ಇಲ್ಲ. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತೂ ಇಲ್ಲವೇ ಇಲ್ಲ. ನೀವು ತುಂಬ ಚೆನ್ನಾಗಿ ಇರ್ತೀರಾ ಲೈಫಲ್ಲಿ. ಏನೇ ಒಂದು ಸಮಸ್ಯೆ ಬಂದ್ರೂ ಅದು ತಾತ್ಕಾಲಿಕವಾಗಿರುತ್ತೆ ಪ್ರೀತಿಯ ಜೀವನದಲ್ಲಿ ನಿಮ್ಮದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.